ನನಗೆ ಕೊನೆಯದಾಗಿ ಮ್ಯೂಸಿಕ್, ಅದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಬರೆಯೋದು, ಹಾಡೋದು, ಕಂಪೋಸ್ ಮಾಡೋದು. ಸೊ ಒಳ್ಳೊಳ್ಳೆ ಸಿನಿಮಾಗಳಿಗೆ ಹಾಡಬೇಕಂತ ಇದೆ. ಆಲ್ರೆಡಿ ಇದೆ, ತುಂಬ ಅವಕಾಶಗಳಿದೆ, ಬಂದಿದೆ. ನನಗೆ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಆಗಿ ಬೆಳಿಬೇಕು ತುಂಬ ಎತ್ತರಕ್ಕೆ. ನನ್ನದೇ ಒಂದು ಗುರುತು, ಸುನೀಲ ಅಂದರೆ ಒಂದು ಗುರುತಾಗಬೇಕು ಇಂಡಸ್ಟ್ರಿಯಲ್ಲಿ, ಅಥವಾ ನನ್ನ ಸಾಂಗ್ಸು ಎಲ್ಲ ಭಾಷೆಯಲ್ಲಿ ಹೋಗ್ಬೇಕು ಕನಸಿದೆ. ಬಟ್ ಅದು ಮಾಡೇ ಮಾಡ್ತೀನಿ ಅಂತ ಭರವಸೆನೂ ಇದೆ.
Always ಚಿಕ್ಕ ವಯಸ್ಸಿಂದ I have dreamt of being an actress, so that is my passion also. So since so many years of struggle, ಇವಾಗ Zee Kannada has given me a platform and Bharjari Bachelors ಇಂದ ಇನ್ನೂ ಪಾಪ್ಯುಲರ್ ಆಗಿದ್ದೀನಿ.
ಮೂವಿ ಮಾಡ್ತಾ ಇದ್ದೀವಿ, ಮನೋಹರ್ ಗೌಡ ಅಂತ ಡೈರೆಕ್ಟ್ರು ಮತ್ತು ಸಂತೋಷಣ್ಣ ಅಂತ ಪ್ರೊಡ್ಯೂಸರು ಮಾಡ್ತಾ ಇದ್ದೀವಿ. ಟ್ರೈ.
ಸೊ ನಿಮ್ಮ ಒಂದು ಪರ್ಫಾರ್ಮೆನ್ಸಿಗೆ ನೀವು ಏನೆಲ್ಲ ಇಂಪ್ರೂವ್ಮೆಂಟ್ಸ್ ಆ ಒಂದು ಸಿಕ್ಸ್ ಮಂತ್ಸಲ್ಲಿ ತೊಗೊಂಡು ಬಂದ್ರಲ್ಲ, ಅದ್ರದ್ದು ಬ್ಯಾಕ್ ಬೋನ್ ಆಗಿದ್ದು ರವಿ ಸರ್ ಮತ್ತೆ ರಚಿತಾ ರಾಮ್ ಮ್ಯಾಮ್. ಸೊ ಅವರಿಬ್ಬರ ಒಂದು ಜಡ್ಜ್ಮೆಂಟ್ ಆಗಿರ್ಬೋದು, ಅವರಿಬ್ಬರ ಇನ್ಪುಟ್ಸ್ ಆಗಿರ್ಬೋದು, ಅವರಿಬ್ರು ನಿಮ್ಮ ಜೊತೆ ನಡ್ಕೊಳ್ತಾ ಇರುವಂತಹ ರೀತಿ ಆಗಿರ್ಬೋದು, ಅವ್ರು ನಿಮ್ಮನ್ನ ರಿಸೀವ್ ಮಾಡಿದಂತಹ ರೀತಿ ಆಗಿರ್ಬೋದು, ಎಲ್ಲವನ್ನು ನೆನೆಸ್ತಾ ಹೋದ್ರೆ ಹೇಗನ್ಸುತ್ತೆ?
ಈ ಶೋಗೆ ರವಿ ಸರು, ರಚ್ಚು ಮ್ಯಾಮು ಜಡ್ಜ್ ಆಗಿದ್ದರು. ನಮಗೆ ನಾವು ಸ್ಟೇಜ್ ಮೇಲೆ ಇರಬೇಕಾದ್ರೆ, ನಾವು performance ಮಾಡಬೇಕಾದ್ರೆ ಅವ್ರು ನಮಗೆ ಜಡ್ಜ್ ಥರನೇ ನಮಗೆ ಸರಿ ಮಾಡಿದ್ವಿ ಅಂದರೆ ತುಂಬ ಹೊಗಳ್ತಿದ್ರು, ತಪ್ಪು ಮಾಡಿದ್ವಿ ಅಂದರೆ ಬೈತಾ ಇದ್ರು ತಪ್ಪು ಅಂತ.
Niranjan also. Yeah, Niranjan also. ತಪ್ಪು, ಹಾ.
ಅದು ಬಿಟ್ಟರೆ ನಮಗೆ ರವಿ ಸರು, ರಚ್ಚು ಮ್ಯಾಮು ಒಂಥರ ಟೀಚರ್ ಥರ, ಗುರುಗಳ ಥರ ಆಗಿದ್ರು. ಜೀವನದ ಪಾಠ ಹೇಗಿರಬೇಕು, ಅಂಜಬಾರ್ದು, ಈ ನೀವು ಈ ಲೈಫಲ್ಲೇ ಬಂದಿದ್ದೀರಾ, ಈ ಲೈಫ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಓಪನ್ ಆಗಿರಬೇಕು, ಮಾತಾಡಿ, ಮನ್ಸಲ್ಲೇನಿದೆ, ತಪ್ಪಾಗುತ್ತೋ ಸರಿ ಆಗುತ್ತೋ, ಬೈತಾರ ಬೈಸ್ಕೊಳ್ಳಿ, ಹೊಗಳ್ತಾರ ಹೊರಸ್ ಹೊಗಸ್ಕೊಳ್ಳಿ, ಮನ್ಸಲ್ಲಿರೋದನ್ನ ಹೊರಗೆ ಹಾಕ್ಬಿಡಿ ಅಂತ ಪ್ರತಿ ಸಲ ಹೇಳ್ತಾ ಇದ್ರು ರವಿ ಸರು. ಇಡೀ ಸೆಟ್ಗೆನೆ ಅವರಿದ್ರೆ ಎಲ್ಲ ಕಡೆ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದೀನಿ, ರವಿ ಸರ್ ಇದ್ರೆ ಒಂಥರ ದಾಸೋಹ ಥರ. ಅವರು ರವಿ ಸರ್ ಇದ್ದಾರೆ ಅಂದ್ರೆ ಅಲ್ಲಿ ಯಾರು ಯಾವುದೇ ವ್ಯಕ್ತಿ ಉಪವಾಸ ಇರಲ್ಲ. ಎಲ್ಲರಿಗೂ ಒಬ್ಬ ಕೆಲಸ ಕಸ ಗುಡ್ಸೋನಿಂದ ಹಿಡ್ಕೊಂಡು ಎಲ್ಲಾರ್ಗು ಸೆಟ್ಟಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ ಹಿಡಿದು ನಮ್ಮ ಕಂಟೆಸ್ಟೆಂಟ್ಗಳಿಗೆ ಹಿಡಿದು ಎಲ್ಲರಿಗೂ ಊಟ, ಸ್ವೀಟು, ಬೆಣ್ಣೆ ಬರ್ತಾನೆ ಇರುತ್ತೆ. ರವಿ ಸರ್ ಬರ್ತಾರೆ ಅಂದ್ರೆ ಒಂದು ಕಾರ್ ಸಪ್ರೇಟ್ ಆಗಿ ಅದ್ ಏನು ದಿನಸಿ ತಿಂಡಿಗಳೇ ತೊಗೊಂಡ್ ಬರ್ತಾರೆ. ಮತ್ತೆ ರಚ್ಚು ಮ್ಯಾಮು ಅವರು ಶೋ ಸ್ಟಾರ್ಟಿಂಗಲ್ಲಿ ಮ್ಯಾಮ್ ಮಾತಾಡ್ತಿದ್ವಿ, ಕ್ಲೋಸ್ ಆದ್ವಿ. ಆಮೇಲೆ ನೀನು ಹಾಡೋದಂದ್ರೆ ತುಂಬ ಇಷ್ಟ ಕಣೋ, ನೀನು ಸಖತ್ತಾಗಿ ಹಾಡ್ತೀನಿ, ವಾಯ್ಸ್ ತುಂಬ ಇಷ್ಟ ಅಂತ ಹೇಳ್ತಾ ಇದ್ರು. ಬಟ್ ಮ್ಯಾಮ್ ಈ ಶೋ ಮುಗಿಯೋದ್ರೊಳಗಡೆ ಮ್ಯಾಮ್ ನನಗೆ ಅಲ್ಲಿ ಜಡ್ಜ್ ಆಗಿದ್ರು, ಬಟ್ ನನಗೆ ಪರ್ಸ್ನಲಿ ಅವರು ಅಕ್ಕ ಆದರು, ಅವ್ರು ನಂಗೆ ತಮ್ಮ ಅಂತ ಕರೆಯೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅಷ್ಟು ಪ್ರೀತಿ ಗಳಿಸಿದೀವಿ. ಆ ಪ್ರೀತಿ ಅವ್ರು ಕೊಟ್ಟಿದ್ದಾರೆ ಅಂದರೆ ನಾವು ಉಳಿಸ್ಕೊಂಡು ಹೋಗ್ಬೇಕಂತ ಅಷ್ಟೇ. ಅವ್ರು ಯಾವತ್ತೂ ಅವರಿಗೆ ಋಣಿ.
It was more like a family with them. ಇವಾಗ ಸ್ಕೂಲಿಗೆ ಸ್ಟಾರ್ಟಿಂಗ್ ಹೋದಾಗ ಎಲ್ಲರೂ ಭಯಪಡ್ತಿರ್ತಾರೆ, ಪ್ರಿನ್ಸಿಪಲ್ ಜೊತೆ ಹೇಗೆ ಮಾತಾಡಬೇಕು ಹೇಗಿಲ್ಲ ಅಂತ ಅಲ್ಲ. ಸೊ ಅದೇ ಥರ ಇಲ್ಲೂ it was like starting starting okay, when it situation comes, ನೀವೇನು ಚೆನ್ನಾಗಿ ಮಾರ್ಕ್ಸ್ ತೆಗ್ಲಿಲ್ಲ ಅಂದರೆ ಎಲ್ಲರೂ ಬೈತಾರೆ. ಅದೇ ಥರ ಇಲ್ಲೂ ಪರ್ಫಾರ್ಮೆನ್ಸ್ ಏನು ಚೆನ್ನಾಗಿ ಮಾಡಲ್ಲ ಅದು ಬೈತಾರೆ. ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ರೆ "Oh wow, very good, keep it up, next time ಇನ್ನೂ ಚೆನ್ನಾಗಿ ಮಾಡು" ಅಂತ ಹೇಳ್ತಾರೆ. ಸೇಮ್ ವೇ ಇಲ್ಲೂ ಅವ್ರ ಕಮೆಂಟ್ಸ್ ಹಂಗೆ ಇತ್ತು. ಮತ್ತು ಯಾರಾದರೂ ಫೇವ್ರೆಟ್ಸ್ ಅಂತ ಇರ್ತಾರಲ್ಲ ಸ್ಟೂಡೆಂಟ್ಸ್, ಆ ಥರ ಅವ್ರ ಫೇವ್ರೆಟ್ ಇದ್ದರೆ ಆನ್ ಸ್ಕ್ರೀನು ಆಫ್ ಸ್ಕ್ರೀನ್ ಎರಡೂ ಸೇಮೇ ಇರ್ತಾ ಇತ್ತು. ಯಾಕೋ ಹಿಂಗೆ ನೀವು ಬಂದಾಗೆಲ್ಲ ಚೆನ್ನಾಗಿ ಮಾಡ್ತೀರಾ, ಇಬ್ಬರು ಒಳ್ಳೆ ಕ್ಯೂಟಾಗಿ ಮಾಡ್ತೀರಾ. ಅವಳೇನೋ ಒಂದು ಹೇಳ್ತಾರೆ, ಇವನೇನೋ ಹೇಳ್ತಾರೆ, ಇಬ್ರು ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾರೆ ಅಂತ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಾ ಇತ್ತು.
ಹ್ಮ್
ಇವ್ರದ್ದೇ ಆಗಲಿ ಇಲ್ಲ ನಂದೇ ಆಗಲಿ, ಇಬ್ಬರದೇ ಯಾರದೇ ತಪ್ಪಿದ್ರು ನೀನು ತಪ್ಪು ಮಾಡಿದ್ಯಾ, ನೆಕ್ಸ್ಟ್ ಟೈಮ್ ಹಿಂಗೆ ಮಾಡು, ನೆಕ್ಸ್ಟ್ ಟೈಮ್ ಅವನೇನೋ ತಪ್ಪು ಮಾಡಿ ನೀನು ಈ ಥರ ತಿದ್ಕೊಂಡು ಮಾತಾಡು ಅಂತೆಲ್ಲ ಹೇಳ್ತಾ ಇದ್ರು. So it was more like family.
hmm
Contestants ಆಗಿರಲಿ, ರವಿ ಸರ್ ಆಗಿರಲಿ, ರಚ್ಚು ಅಕ್ಕ ಆಗಿರಲಿ, and moreover thanks to Niranjan, ಯಾಕಂದರೆ ಅವರಿಂದನೇ ಇಡೀ ಶೋ ನಡೀತಾ ಇದ್ದಿದ್ದು. ಆ್ಯಂಡ್ ಮೋರ್ ಓವರ್ ಎಲ್ಲ ಕಂಟೆಸ್ಟೆಂಟ್ಸು ಮತ್ತು ಬೆಳಗಿಂದ ರಾತ್ರಿ ತನಕ ಅವರೇ ನಮ್ಮನ್ನೆಲ್ಲ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಆ ಥರ ನಡ್ಸ್ಕೊಂಡು ಹೋಗಿದ್ದಕ್ಕೆ ಅವ್ರಿಗೂ ತುಂಬ ಸಪೋರ್ಟಿವ್ ಅವರು.
ಹ್ಮ್ ಹ್ಮ್. ಸೊ ನಿಮ್ ಜೊತೆ ಫೈನಲ್ ಅಲ್ಲಿ ಇದ್ದಿದ್ದಂಥದ್ದು ರಕ್ಷಕ್ ಮತ್ತೆ ರಮೋಲ. ಅವರು ಕೂಡ ಏನು ಸಾದಾ ಇಲ್ಲ, ಅವರು ತುಂಬಾ ಸ್ಟ್ರಾಂಗ್ ಇದ್ದಂತಹ ಕಂಟೆಸ್ಟೆಂಟ್ಗಳೇ.
ಹ್ಮ್
ಸೊ ಅವರನ್ನ ಸೋಲ್ಸಿ ನೀವು ಗೆದ್ದಿರೋದಕ್ಕೆ ಕಾರಣ ಏನಿರಬಹುದು? ಏನ್ ಎಕ್ಸ್ಟ್ರಾ ನೀವು ಕೊಟ್ಟಿದ್ದೀರಾ ಅಂತ?
ಇಲ್ಲ, ಕಾರಣ ನಾವ್ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ, ನಮಗೂ ಗೊತ್ತಿಲ್ಲ. ಅದು ಜನನೇ ಕೊಟ್ಟಿರೋ ಪ್ರೀತಿ, ಜನನೇ ಜನದ ಮೇಲೆ ಜನ ಏನ್ ತೀರ್ಮಾನ ಮಾಡಿದ್ದಾರೆ ಅದನ್ನ ಆ ಥರ ಆ ಟೀಮು ಮತ್ತೆ ನಮ್ಮ ಜೀ ಕನ್ನಡ ಅದ್ರ ಮೇಲೆ ವಿನ್ನರು ರನ್ನರು ಅಥವಾ ಮತ್ತೊಂದು ಮಗ್ದೊಂದು ಅಂತ
ಹ್ಮ್
ಹ್ಮ್ ಹ್ಮ್
ಮಾಡಿದ್ದು. ಸೊ ಜನ ಏನ್ ಕೊಟ್ಟರು ನಾವು ತಗೊಳ್ಳೇಬೇಕು. ಯಾಕಂದ್ರೆ ನಾನು ನಾನು ವಿನ್ನೇ ಆಗ್ಬೇಕು ಅಂತ ನಾನು ಇದಾಗಿರ್ಲಿಲ್ಲ, ಸ್ಟಡಿ ಆಗಿರ್ಲಿಲ್ಲ.
ಬಂದಿದ್ದಲ್ಲ. ಹ್ಮ್
ಏನ್ ಬರುತ್ತೆ ಈ ಶೋಲಂತರೂ ನಾವು ಶೋಗೆ ಏನ್ ಬಂದಿದ್ದೀವಿ, ಶೋಗೆ ನಾವು ಎಷ್ಟು ಕೊಟ್ಟಿದ್ದೀವೋ ಗೊತ್ತಿಲ್ಲ ಗೊತ್ತಿಲ್ಲ ಬಟ್ ಶೋ ನಮ್ಗೆ ತುಂಬ ಕೊಟ್ಬಿಟ್ಟಿದೆ ಆಲ್ರೆಡಿ, ಹೆಸರು ಕೊಟ್ಟಿದೆ, ಒಳ್ಳೆ ಪಾಪ್ಯುಲಾರಿಟಿ ಕೊಟ್ಟಿದೆ. ಈ ಶೋಲಿ ಏನು ಬಂದರೂ ಖುಷಿಯಿಂದನೇ ಹೋಗ್ಬೇಕಂತ ಇತ್ತು. ಬಟ್ ಜನರ ಆಶೀರ್ವಾದ, ದೇವರ ಆಶೀರ್ವಾದ.
It's like we didn't plan up ಈ ಥರ ಅವ್ರು ಕಾಂಪಿಟೇಟಿವ್, ನಾವು ಕಾಂಪಿಟೇಟಿವ್ ಅಂತ ಯಾವತ್ತೂ ಪ್ಲಾನ್ ಮಾಡಿಲ್ಲ.
ಹ್ಮ್
ಎಲ್ಲರೂ ಈಕ್ವಲ್ ಆಗೇ ನೋಡಿದ್ವಿ.
ಅದು ಇನ್ನೊಂದು ಏನಂದ್ರೆ ನಮ್ದು ಅದೊಂದು ಅದೇ ಅದೇ ನಮ್ದು ಒಳ್ಳೆ ಕೆಲಸ ಮಾಡಿದಂದ್ರೆ ಯಾವತ್ತೂ ನಾವು ಕಾಂಪಿಟೇಷನ್ನು ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ನಾವ್ ಹಿಂಗಿರ್ಬೇಕು, ಅವ್ರು ನಮ್ ಕಾಂಪಿಟೇಷನ್ ಆಗ್ತಿದ್ದಾರೆ, ಅವ ಯಾವತ್ತೂ ಮಾಡ್ಲಿಲ್ಲ.
ಹಾ ಹ್ಮ್ ನಾವ್ ಯಾವತ್ತೂ ಒಬ್ರಿಗೊಬ್ರ ಹತ್ರ ಯಾರ್ ಕಂಟೆಸ್ಟೆಂಟ್ಸ್ ನೋಡ್ತಿಲ್ಲ.
ಯಾರ್ ಏನ್ ಮಾಡಿದ್ರು ನಮ್ಮ ಪಾಡಿಗೆ ನಾವು ಜಗಳನೇ ಮಾಡ್ತಿದ್ವಿ, ನಮ್ಮ ಪಾಡಿಗೆ ನಾವು ಮಾತೇ ಆಡ್ತಿದ್ವಿ, ಹಂಗೆ ಇರ್ತಿದ್ವಿ.
ಹಾ, ಆ ಥರ ಇತ್ತು.
ಓಕೆ.
ಬಟ್ ಅದು ಹಂಗೆ.
ಫೈನಲ್ಸ್ ಅಲ್ಲೂ ಅಷ್ಟೇ, ಯಾರ್ ಬಂದ್ರುನು ಓ ಅವ್ರು ಕಾಂಪಿಟೇಟಿವ್, ಅವ್ರು ವಿನ್ ಆಗ್ಬೋದು, ಆ ಥರ ನಾವ್ ಯಾವತ್ತೂ ಮಾತಾಡೇ ಇಲ್ಲ. ಯಾರು ಒಬ್ರಿಗೊಬ್ರಿಗೂ ನೋಡ್ಕೊಂಡಿಲ್ಲ ಆ ಥರ ಕಂಟೆಸ್ಟೆಂಟ್ಸ್ಗಳು.
But contestant as a show ಅಂತ ಬಂದ್ರೆ ವಿನ್ ಆಗ್ಬೇಕು ಅಂತ ಎಲ್ರಿಗೂ ಇರುತ್ತೆ, ನಮಗೂ ಇತ್ತು,
ಹ್ಮ್ ಹ್ಮ್
ಹಾ,
ಅದಾಯ್ತು.
ಓಕೆ.
ಹ್ಮ್
ಸೊ ಈಗ ನೆಕ್ಸ್ಟ್ ಪ್ಲಾನ್ ಏನು ಅಂತ? ಯಾಕಂದ್ರೆ ಇವಾಗ ಈ ಶೋ ಮುಗೀತು, ಆ, ಈಗ ಇಂಟರ್ವ್ಯೂಸ್ ಒಂದಿಷ್ಟು ಮುಗು ಮುಗೀತು ಅಂತಂದ್ರೆ ನೆಕ್ಸ್ಟ್ ಏನಂತ ಒಂದು ಪ್ಲಾನ್ ಇದ್ದೇ ಇರತ್ತೆ.
ನನಗೆ ಪ್ಲಾನ್ ಅಂದ್ರೆ ನಾನು ಏನೇ ಮಾಡಿದ್ರು, ಎಷ್ಟೇ ಶೋಸ್ ಮಾಡಿದ್ರು, ಏನೇ ಮಾಡ್ಕೊಂಡು ಬಂದ್ರು ನನಗೆ ಕೊನೆಯದಾಗಿ ಮ್ಯೂಸಿಕ್. ಅದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಬರೆಯೋದು, ಹಾಡೋದು, ಕಂಪೋಸ್ ಮಾಡೋದು. ಸೊ ಒಳ್ಳೊಳ್ಳೆ ಸಿನಿಮಾಗಳಿಗೆ ಹಾಡಬೇಕಂತ ಇದೆ, ಆಲ್ರೆಡಿ ಇದೆ, ತುಂಬ ಅವಕಾಶಗಳಿದೆ, ಬಂದಿದೆ.
ಹ್ಮ್
ನನಗೆ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಆಗಿ ಬೆಳಿಬೇಕು ತುಂಬ ಎತ್ತರಕ್ಕೆ, ನನ್ನದೇ ಒಂದು ಗುರುತು, ಸುನೀಲ ಅಂದರೆ ಒಂದು ಗುರುತಾಗಬೇಕು ಇಂಡಸ್ಟ್ರಿಯಲ್ಲಿ, ಅಥವಾ ನನ್ನ ಸಾಂಗ್ಸು ಎಲ್ಲ ಭಾಷೆಯಲ್ಲಿ ಹೋಗ್ಬೇಕು ಕನಸಿದೆ. ಬಟ್ ಅದು ಮಾಡೇ ಮಾಡ್ತೀನಿ ಅಂತ ಭರವಸೆನೂ ಇದೆ. ಸೊ ಒಂದಲ್ಲ ಒಂದಿನ ನಾನು ಒಂದು ಕಡೆ ಒಂದು ಕಾನ್ಸರ್ಟ್ ಅಂತ ಮಾಡಿದಾಗ ಸಾವಿರಾರು ಜನ, ಲಕ್ಷ ಜನ ಬರಬೇಕು.
ಅದಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಒಂದು.
ಹಾಂ ಹಾಂ
ಫ್ಯಾನ್ ಫ್ಯಾನ್
ಎಲ್ಲ ಆಸೆ ಇದೆ, ಬಟ್ ಆದಷ್ಟು ಬೇಗ ಅದನ್ನ ಮಾಡ್ತೀನಿ.
ಓಕೆ, ಸೊ ನಿಮ್ದು ಏನ್ ಪ್ಲಾನ್ ಇದೆ?
So always ಚಿಕ್ಕ ವಯಸ್ಸಿಂದ I have dreamt of being an actress. So that is my passion also. So since so many years of struggle, ಇವಾಗ Zee Kannada has given me a platform and Bharjari Bachelors ಇಂದ ಇನ್ನೂ ಪಾಪ್ಯುಲರ್ ಆಗಿದ್ದೀನಿ ಇವ್ರ ಜೊತೆ ನಾನು ಮೆಂಟರಿಂಗ್ ಆಗಿ ಇವ್ರು ನನ್ನ ಪೇರ್ ಆಗಿ ಕೊಟ್ಟಿದ್ದಕ್ಕೆ.
ಹ್ಮ್
ಸೊ ನಾವು next like too many offers are coming, it's like choose wisely ಅಂತ.
ಓಕೆ, ಸೊ ಭರ್ಜರಿಯಲ್ಲಿ ನಿಮ್ಮಿಬ್ರು ಪೇರ್ ನೋಡಿದ್ವಿ ನಾವು, ಬಿಗ್ ಸ್ಕ್ರೀನ್ ಅಲ್ಲೂ ನೋಡೋ ಚಾನ್ಸಸ್ ಏನಾದ್ರು ನಮಗೆ ಸಿಗ್ಬೋದಾ ಅಂತ?
ಯಾ,
ಹಾ, ಒಂದು ಪ್ಲಾನ್ ಮಾಡಿದ್ದೀವಿ, ಒಂದು ಮೂವಿ ಮಾಡ್ತಾ ಇದ್ದೀವಿ. ಮನೋಹರ್ ಗೌಡ ಅಂತ ಡೈರೆಕ್ಟ್ರು ಮತ್ತೆ ಸಂತೋಷಣ್ಣ ಅಂತ ಪ್ರೊಡ್ಯೂಸರು ಮಾಡ್ತಾ ಇದ್ದೀವಿ.
ಹ್ಮ್
ಟ್ರೈ ಅಂದ್ರೆ ಏನು ಏನಾಗುತ್ತೋ ಬಿಡುತ್ತೋ ಅಂತ ಗೊತ್ತಿಲ್ಲ.
ಫಸ್ಟ್ ಸ್ಕೆಡ್ಯೂಲ್ ಮುಗ್ದಿದೆ.
ಮತ್ತೆ ಅದಕ್ಕೂ ಒಂದು ಜನ ಬೈತಾರೆ ಏನಕ್ಕೆ, ಬಟ್ ಏನ್ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ.
ಹಾ
ಆಯ್ತಾ ಆಯ್ತು, ಇಲ್ಲಾಂದ್ರೆ ಇಲ್ಲ. ಬಟ್ ನಮ್ ಕೆಲಸ ಅಂತೂ ನಮ್ಗೆ ಇದ್ದೇ
ಒಂದ್ ಟ್ರೈ ಕೊಡ್ಬೇಕು.
ಯಾ, ನಮ್ಮಿಬ್ರಿಗೂ ಇದು ಹೊಸ ಅದು ಅಲ್ವಾ, ಅದಕ್ಕೆ.
ಇರುತ್ತೆ, ಮ್ಯೂಸಿಕ್ ಯಾವತ್ತೂ ಬಿಡಲ್ಲ. ಹಾ, ಬಟ್ ಏನೋ ಒಂದ್ ಮಾ ಬಂದಿದೇನೋ ಅವಕಾಶ, ಒಂದ್ಸಲ ಟ್ರೈ ಮಾಡಿ ನೋಡೋದು, ಹೇಳಕ್ಕಾಗಲ್ಲ.
ಹ್ಮ್
ಕ್ಲಿಕ್ ಆದ್ವಿ, ಈ ಶೋನು ಹಂಗೆ ಆಗಿದ್ದು.
ಆಯ್ತು,
ಹಾ
ಸೊ
ಯಾವ್ದನ್ನು ಪ್ರೆಡಿಕ್ಟ್ ಮಾಡಕ್ಕಾಗಲ್ವಲ್ಲ.
yes,
ಪ್ರೆಡಿಕ್ಟ್ ಮಾಡಾಕ. So
So thank you so much ಇಷ್ಟೊತ್ತು
thank you ma'am,
thank
ನಮ್ಮ ಜೊತೆಗೆ ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಿದ್ದಕ್ಕೆ, ಹಾಗೆ ಒಳ್ಳೊಳ್ಳೆ ವಿಷಯಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ, ಆ್ಯಂಡ್ ಆಲ್ the best ನಿಮ್ಮಿಬ್ರಿಗೂ.
thank you ma'am, ನಿಮಗೂ ಕೂಡ thank you.
thank you, thank you so much.
ಇಷ್ಟೋ ತನಕ ನೀವು ಕೂಡ ನಮ್ಗೆ ಒಳ್ಳೊಳ್ಳೆ ವಿಷಯಗಳನ್ನೇ ಕೇಳಿದ್ರೆ, ಒಳ್ಳೊಳ್ಳೆ ಮಾತುಗಳನ್ನೇ ಕೇಳಿಸಿದ್ರೆ, thank you ನಿಮಗೂ ಕೂಡ.
ಅದು ಒಳ್ಳೆ ಒಂದು ಫ್ಲ್ಯಾಶ್ ಬ್ಯಾಕ್ಸ್ನ ನಮಗೂ ಒಂದು ಮೆಮೊರೀಸ್ ಆಗಿ ತಿರ್ಗಾ ತರಿಸಿ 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 ಅದು ನಮಗೂ ಮರೆಯೋಕ್ಕಾಗ್ತಿಲ್ಲ.
Thank you so much.
ನೀವು ಅದನ್ನೇ ಬಂದು ಕೇಳ್ತೀರಾ ಅದಕ್ಕೆ thank you.
ಅಯ್ಯೋ ಅಯ್ಯೋ ಅಯ್ಯೋ, thank you thank you ಬಾ.
Okay, so ಇದಾಗಿತ್ತು ಸುನಿಲ್ ಮತ್ತು ಅಮೃತ ಅವರ ಮಾತು. ಹೋಪ್ಫುಲಿ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.